ಹ್ಯಾಪಿ ಮೈಸೂರು, ಹ್ಯಾಪಿ ದಸರಾ, ಜೈ ಕರ್ನಾಟಕ ಮಾತೆ.
ದಸರಾ ಅಂದ್ರೆ ಅಷ್ಟೊಂದು ಇಷ್ಟನಾ ನಿಮಗೆ?
ದಸರಾ ಅಂದರೆ ಅಷ್ಟಿಷ್ಟ. ಮೈಸೂರಲ್ಲಿರೋರ್ಗೆ ಆರಾಮಾಗಿ ಪಾಸ್ ಸಿಗುತ್ತಂತೆ. ನಾವು ನಾವು ಎಷ್ಟು ಕಾಂಪ್ಲಿಕೇಟೆಡ್ ಆಗಿ ನೋಡ್ತಿದೀವಿ ಅಂದರೆ ಇದ್ರ ಮೇಲೆ ಬ್ಯಾರಿಕೇಡ್ ಡಿವೈಡರ್ ಮೇಲೆ ಹತ್ಬಿಟ್ಟು ನೋಡ್ತಾ ಇದೀವಿ ದಸರಾನ.
ಆ ತಾಯಿನ ಅಂಬಾರಿಲಿ ನೋಡೋದಾಯ್ತಲ್ಲ, ಅದರಲ್ಲಿರೋ ಖುಷಿ ನಮಗೆ ಬೇರೆ ಇನ್ಯಾವುದ್ರಲ್ಲೂ ಸಿಗಲ್ಲ.
ಪ್ರತಿ ವರ್ಷ ದಸರಾನ ನೋಡ್ತಾ ಇರ್ತೀರಾ?
ಬರ್ತೀವಿ, ನೋಡ್ತೀವಿ. ಆದರೆ ರಾಜರಿದ್ದಷ್ಟು ಇದಿಲ್ಲ. ಅವಾಗ ಮಹಾರಾಜರದ್ದು ಕಳೆ ಲೈಟಿಂಗ್ಸು ಇವಾಗ ಸೂಪರ್ ಆಗಿದೆ. ಅವಾಗ ಇತ್ತು, ಆದರೆ ಇಷ್ಟಿರಲಿಲ್ಲ. ತುಂಬ ಚೆನ್ನಾಗಿದೆ.
ಇಲ್ಲಿಯ ಕಲ್ಚರ್ ಅದು ನಂಗೆ ತುಂಬ ಇಷ್ಟ. ಯಾಕಂದರೆ ಈ ರೀತಿ ದಸರಾ, ಈ ರೀತಿ ಕಲ್ಚರ್ ಬೇರೆ ಎಲ್ಲಿ ಹುಡ್ಕೊಂಡು ಹೋದ್ರು ನಮ್ಗೆ ಎಲ್ಲಿ ಸಿಗೋದಿಲ್ಲ.
ಇವಾಗ ಇಷ್ಟು ಮಳೆ ಬರ್ತಾ ಇದ್ರು ಮಗಳನ್ನ ಹೆಗ್ಲ ಮೇಲೆ ಎತ್ಕೊಂಡು ದಸರಾ ತೋರಿಸ್ತಾ ಇದ್ದೀರಾ, ಸೊ ಎಷ್ಟು ಖುಷಿ ಆಗ್ತಾ ಇದೆ?
ಎಂಟರಿಂದ ಹತ್ತು ವರ್ಷದಿಂದ ನಾನು ಪ್ರತಿ ವರ್ಷ ಬರ್ತಾರೆ. ರಾಯಚೂರು ಜಿಲ್ಲೆಯವ್ರು ನಾವು. ಸುಮಾರು ಹತ್ತು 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 ವರ್ಷದಿಂದ ನಾನು ಪ್ರತಿ ವರ್ಷ ನಾನು ಬರ್ತಿದ್ದೀನಿ. ಎರಡು ವರ್ಷ ಮಿಸ್ ಮಾಡಿದ್ದೇನೆ ಅಷ್ಟೇ.
So it's so unique experience. I feel like it's the most beautiful place right now in Dashera.
ಏಳ್ನೂರೈವತ್ತು K G ಅಂಬಾರಿ ನಾವು ಒಂದೇ ಸತಿ ನೋಡ್ತೀವಿ ಆದರೆ ಅದು ಆ ತಾಯಿ ಚಾಮುಂಡೇಶ್ವರಿ ಕೊಟ್ಟಿರುವಂಥ ನಮಗೆ ಆ ಗಿಫ್ಟ್ ಅಂತ ಹೇಳ್ಬೋದು.
ಯಾವ ಸರಿನೂ ಮಳೆ ಬರ್ತಾ ಇರುತ್ತೆ, ಬಂದಾಗ್ಲೂ ಕೂಡ ಅಂಬಾರಿ ಹೋಗೋ ತನಕ ಇದೇ ಥರ ನೆನ್ಕೊಂಡು ನೋಡ್ಕೊಂಡು ಎಲ್ಲರೂ ಹೋಗೋದು. ತುಂಬಾ ನೀಟಾಗಿ ಕಾಣಿಸ್ತಿದೆ. ಯಾಕೆಂದ್ರೆ ನಾವೆಲ್ಲ ಫ್ಯಾಮಿಲಿ ಬಂದಿದ್ದೀವಿ, ಮುಂದೆ ನೋಡೋಕ್ಕಾಗಲ್ಲ ಅಂತಾನೆ ನಾವು ವ್ಯಾನಲ್ಲಿ ನಿಂತ್ಕೊಂಡು ಮೇಲಿನ ನೋಡ್ತಾ ಇದೀವಿ.
ಚೆನ್ನಾಗಿದೆ ಒಟ್ಟಿನಲ್ಲಿ ಈ ಸಲ ದಸರಾ. ಮಳೆ ಆದ್ರೂ ತುಂಬ ಕ್ರೌಡ್ ಇದೆ, ಆದ್ರೂ ಲೈಟಿಂಗ್ಸ್ ಮಾತ್ರ ತುಂಬ ಚೆನ್ನಾಗಿದೆ.
ದಸರಾ ಅಂದ್ರೆ ಅಷ್ಟೊಂದು ಇಷ್ಟನಾ ನಿಮಗೆ?
ದಸರಾ ಅಂದರೆ ಅಷ್ಟಿಷ್ಟ. ಆದರೆ ಎಲ್ಲರೂ ಹೇಳ್ತಾರೆ ಮೈಸೂರಲ್ಲಿರೋರ್ಗೆ ಆರಾಮಾಗಿ ಪಾಸ್ ಸಿಗುತ್ತಂತೆ. ನಾವು ನಾವು ಎಷ್ಟು ಕಾಂಪ್ಲಿಕೇಟೆಡ್ ಆಗಿ ನೋಡ್ತಿದೀವಿ ಅಂದರೆ ಇದ್ರ ಮೇಲೆ ಬ್ಯಾರಿಕೇಡ್ ಡಿವೈಡರ್ ಮೇಲೆ ಹತ್ಬಿಟ್ಟು ನೋಡ್ತಾ ಇದೀವಿ ದಸರಾನ. ಹೌದು, ಇರುತ್ತಲ್ಲ ನಮ್ಮ ನಾಡ ಹಬ್ಬ, ಅಷ್ಟು ಅಷ್ಟಾದ್ರೂ ಜೋಶ್ ಇರಬೇಕಲ್ಲ. ಮತ್ತೆ ಮೇಕಪ್ ಹೋದ್ರೆ ಹೋಗ್ಲಿ ಹೋದ್ರೆ ಹೋಗ್ಲಿ, ಅದ್ರಲ್ಲಿ ಏನಿದೆ, ಮೇಕಪ್ ತಾನೇ ಹೋಗುತ್ತೆ. ಆದರೆ ಹಬ್ಬ ಇಷ್ಟು ಜನದ ಮಧ್ಯ ಹಬ್ಬ ನೋಡೋದು ಇಷ್ಟು ಖುಷಿ ಇನ್ನು ಯಾವಾಗ ಸಿಗುತ್ತೆ?
ನಿಮಗೆ ದಸರಾ ಅಂದ ತಕ್ಷಣ ಮೊದಲು ನೆನಪಾಗೋದೇನು? ಏನು ತುಂಬಾ ಇಷ್ಟ ಆಗುತ್ತೆ ದಸರಾದಲ್ಲಿ?
ಅಂಬಾರಿ, ಮೈಸೂರು ಲೈಟಿಂಗ್ಸ್, ಆಹಾರ ಮೇಳ. ಅದು ಹೆಣ್ಮಕ್ಳಿಗೆ ಕೇಳಬೇಕಾ ಎಷ್ಟು ತಿಂತೀವಿ. ಹಾಂ, ಎಲ್ಲದಕ್ಕೂ ಹೋಗಿದ್ದೀವಿ. ಇನ್ನೂ ಆರನೇ ತಾರೀಕುವರೆಗೂ ಇದೆ, ಹೋಗ್ತಾನೆ ಇರ್ತೀವಿ. ಮತ್ತೆ ಫ್ಯಾಮಿಲಿ ಅವ್ರು ಒಬ್ರೊಬ್ರೇ ಬರ್ತಾರೆ, ಒಬ್ರೊಬ್ರನ್ನ ಕರ್ಕೊಂಡು ಹೋಗ್ತೀವಿ, ಎಲ್ಲನೂ ತಿಂದು ಬರ್ತೀವಿ. ಡೈಲಿ ಬಂದು ಲೈಟಿಂಗ್ಸು, ಡೈಲಿ ಗಜಪಡೆ ನೋಡ್ಕೊಂಡೇ ಹೋಗ್ತಿದ್ದೀನಿ.
ಅದು ನ- ಆಶ್ಚರ್ಯ ಏನು ಅಂತ ಹೇಳಿದ್ರೆ ಪಬ್ಲಿಕ್ ಅಲ್ಲಿ ಅಷ್ಟು ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾ ಇದ್ರಿ ಇದ್ರ ಮೇಲೆ ನಿಂತ್ಕೊಂಡು, ಡಿವೈಡರ್ ಮೇಲೆ ನಿಂತ್ಕೊಂಡು.
ಜೋಶ್.
ಮ್ಯಾಮ್, ದಸರಾ ಅಂತಂದರೆ ನಮ್ಮದು ಮೈಸೂರೇ ಆಗಿರೋದ್ರಿಂದ ನಮ್ಮ ನಾಡಹಬ್ಬ. ಮೊದಲಾಗೆ ಎಲ್ಲರೂ ಅಂತಾರೆ ಮಾ ಮೂವಿಲಿ ಇಲ್ಲಾಂದರೆ ಸಿ ಇದರಲ್ಲಿ ಈಗ ಇದರಲ್ಲೆಲ್ಲ ಟಿ ವಿಗಳಲ್ಲೆಲ್ಲ ಕೂತ್ಕೊಂಡೆ ನೋಡ್ತೀವಿ ಅಂತ. ಆದರೆ ಇಲ್ಲಿ ಎಲ್ಲರ ಮಧ್ಯೆ ನಾವು ನಿಂತ್ಕೊಂಡು ಈ ಖುಷಿಲಿ ನಾವು ಆ ತಾಯಿನ ಅಂಬಾರಿಲಿ ನೋಡೋದಾಯ್ತಲ್ಲ, ಅದರಲ್ಲಿರೋ ಖುಷಿ ನಮಗೆ ಬೇರೆ ಇನ್ಯಾವುದ್ರಲ್ಲೂ ಸಿಗಲ್ಲ. ಆ ತಾಯಿ ಅಂಬಾರಿನ ನಾವು ಡೈರೆಕ್ಟಾಗಿ ನೋಡೋದಕ್ಕೂ, ನೀವು ಈಗ ಟಿ ವಿಲಿ ನಿಂತು ಕೂತ್ಕೊಂಡು ಮನೇಲಿ ಕೂತ್ಕೊಂಡು ಆ ಮಳೆ ಇದು ಮಾಡ್ಕೊಂಡು ನೋಡ್ತೀವಲ್ಲ, ಆ ಖುಷಿ ಇನ್ನೆಲ್ಲೂ ಸಿಗಲ್ಲ. ಇಷ್ಟು ಜನಗಳ ಮಧ್ಯದಲ್ಲಿ ನಾವು ನೋಡ್ತೀವಲ್ಲ, ನಮ್ಮೂರ ಹಬ್ಬ ನಾವು ಪ್ರೋತ್ಸಾಹ ಮಾಡಲಿಲ್ಲ ಅಂತಂದರೆ ಇನ್ಯಾರು ಪ್ರೋತ್ಸಾಹ ಮಾಡ್ತಾರೆ ಹೇಳಿ? ಎಲ್ಲಿಂದನೋ ಫಾರಿನಿಂದ ಬಂದು ಈ ಹಬ್ಬಕ್ಕೋಸ್ಕರ ಫಿಫ್ಟೀನ್ ಡೇಸು ತಿಂಗ್ಳಾನ್ಗಟ್ಲೆ ರೂಮ್ ಮಾಡ್ಕೊಂಡು ಇಲ್ಲಿರ್ತಾರೆ. ನಮ್ಮ ನಮ್ಮೂರು ನಾವಿಲ್ಲಿ ಕರ್ನಾಟಕದವ್ರಾಗಿದ್ಕೊಂಡು ಅದು ಮೈಸೂರವ್ರಾಗಿದ್ಕೊಂಡು ದಸರಾ ನೋಡೋಕೆ ಬರಲಿಲ್ಲ ಅಂತಂದರೆ ನಾವು ವೇಸ್ಟ್ ಅನಿಸುತ್ತೆ.
ಅದರಲ್ಲೂ
ಒಂದ್ ತಿಂಗಳು ನಮ್ಮ ಮೈಸೂರಿನ ಜನತೆಗೆ ಹಬ್ಬ, ಒಂದು ಸ್ವರ್ಗ ಅಂತ ಹೇಳ್ಬೋದಲ್ವಾ ಸರ್?
ಮೇಡಮ್, ಇದು ಸ್ವರ್ಗ ಅನ್ನೋದಕ್ಕಿಂತ ಅದಕ್ಕಿಂತ ಮೇಲೇನೆ ನಮ್ಮ ಮೈಸೂರು. ಈ ಫಿ ತಿಂಗಳಲ್ಲಿ ಲೈಟಿಂಗ್ಸ್ ಎಲ್ಲ ನೋಡೋದ್ರಲ್ಲಿ ಕಳೆದೋಗ್ಬಿಡ್ತೀವಿ ನಾವು ಆ ಲೈಟಿಂಗ್ಸಲ್ಲಿ. ಆಹಾರ ಮೇಳನೇ ಆಗಲಿ, ಪ್ರತಿಯೊಂದು ಎಲ್ಲ ಥರದ ಜನಗಳೇ ಆಗಲಿ, ಇಲ್ಲಿ ಜಾತಿ ಭೇದ ಅಂತ ಬರೋದಿಲ್ಲ, ಪ್ರತಿಯೊಬ್ಬರು ಇರ್ತೀವಿ ನಾವು. ಈಗ ಹುಡುಗರುಗಳು, ಈ ಹುಡುಗಿರುಗಳೆಲ್ಲ ಇಲ್ಲಿ ಮಾಮೂಲಿಗಳೆಲ್ಲ ಬೇರೆ ಟೈಮಲ್ಲೆಲ್ಲ ಅಷ್ಟು ಇದಾಗಿರಲ್ಲ. ಈ ದಸರಾ ಬಂತು ಅಂತಂದರೆ ಫುಲ್ ಡ್ರೆಸ್ ಮಾಡಿಕೊಂಡು ಫೋಟೋ ಶೂಟ್ಗೆ ಆಗಲಿ, ಇಲ್ಲ ಪ್ರತಿಯೊಂದಕ್ಕೂ ರೋಡ್ ರೋಡಲ್ಲಿ ಯಾವುದೇ ರೋಡಲ್ಲಿ ನೋಡ್ತೀನಿ ಅಂದರೂ ಹುಡುಗಿರುಗಳು ಒಳ್ಳೆ ದೇವತೆ ಕಂಡಂಗೆ ಕಾಣ್ತಾರೆ. ಇವಾಗ ಹುಡುಗರುಗಳಿಗೆ ಅದೇ ಖುಷಿ. ಅಲ್ಲಿ ದಸರಾ ಲೈಟಿಂಗ್ಸ್ ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಹುಡುಗಿರಂತೂ ನೋಡೋದಕ್ಕಂತ ಬಂದೇ ಬರ್ತಾರೆ. ಎಕ್ಸ್ಪೆಷಲಿ ಅರಸು ರೋಡಲ್ಲಂತೂ ಇದನ್ನ ಈ ರೋಡ್ ನೋಡ್ತಾ ಇದ್ರೆ ಒಂಥರ ಸ್ವರ್ಗನೇ ಮೇಲು. ಮಳೆ ಏನೋ ಒಂಥರ ಲೈಟಿಂಗ್ಸ್ ಎಲ್ಲ ಬರ್ತಾ ಇದ್ರೆ ಅದನ್ನು ದೇವೇಂದ್ರಂಗೆ ಹೊಟ್ಟೆ ಕಿಚ್ಚು ಬಂದ್ಬಿಟ್ಟು ಯಾಕಪ್ಪ ನನ್ನ ನಿಂಗೆ ಇಲ್ಲೇ ಇರಿಸಿದ, ನನ್ನ ಭೂಲೋಕ ಕಳಿಸ್ಬಿಡು, ನಾನು ನೋಡ್ಕೊ ಬಂದ್ಬಿಡ್ತೀನಿ ಅನ್ನ ದೇವೇಂದ್ರನ್ ಮರ ಐರಾವ ಯಾರು ನಮ್ಮ ಭೀಮ, ಭೀಮನ್ ನೋಡೋದಕ್ಕೆ ಎಷ್ಟು ಜನ ಬರಲ್ಲ. ಭೀಮನ್ನ ಬುಲ್ ಫುಲ್ ಸೆಲೆಬ್ರಿಟಿ ಮಾಡ್ಬಿಟ್ಟಿದ್ದಾರೆ ಭೀಮನ್ನ ಇವಾಗ. ಅವನಿರೋ ಇದಕ್ಕೋಸ್ಕರ ಬಂದು ಅವ್ನು ನೋಡೋದಕ್ಕೋಸ್ಕರನೇ ಫಿಫ್ಟೀನ್ ಡೇಸಿಂದ ಬರ್ತಾರೆ ಎಲ್ರೂ. ಭೀಮಾ ಭೀಮಾ ಭೀಮಾ, ಯಾರು ಯಾರ ಬಾಯಲ್ಲಿ ನೋಡು ಭೀಮಾ, ಅವ್ನು ಸಣ್ಣ ಮಗು ಬಾಯಲ್ಲಿ ನೋಡು ಭೀಮಾ. ಸಣ್ಣ ಮಗುನ ನಡೆಯೋಕ್ಕಾಗಲ್ಲ ಅಂತಂದ್ರೆ ನಾನು ದಸರಾ ನೋಡ್ಬೇಕು, ಇವಾಗ ಲೈಟಿಂಗ್ಸ್ ನೋಡಬೇಕು ಅನ್ನೋ ಖುಷಿಲಿ ಇರ್ತಾರೆ ಎಲ್ರೂ. ಅಷ್ಟು ಜೋಶು ಈ ಈ ಮಂತಲ್ಲಿರೋಷ್ಟು ಜೋಶು ನಮ್ಮ ಮೈಸೂರಲ್ಲಿ ಸ್ವರ್ಗ ಇನ್ಯಾವಾಗಲೂ ಸಿಗಲ್ಲ ಮೇಡಮ್. ಇದನ್ನು ಟಿ ವಿಲಿ ಎಲ್ಲೋ ಕೂತ್ಕೊಂಡು ನೋಡೋದಲ್ಲ, ಲೈವ್ ಆಗಿ ಬಂದು ನಾವು ಅದನ್ನು ಆಹ್ವಾನ ಮಾಡ್ತೀವಲ್ಲ, ಅದು ಮಾತ್ರ ಮೈಂಡ್ ಬ್ಲೋಯಿಂಗ್ ಮ್ಯಾಮ್. ಅದನ್ನ ಇದು ಮಾಡೋದು ನಮ್ಮ ಮೈಸೂರಲ್ಲಿ ನಮ್ಮ ತಾಯಿ ಚಾಮುಂಡೇಶ್ವರಿ ತೇರ್ ಮೇಲೆ ಕೂರ್ತಾಳಲ್ಲ ಮೇಡಮ್, ಅಂಬಾರಿ ಮೇಲೆ, ಅದು ಕಣ್ ತುಂಬಿಸ್ಕೊಳ್ಳೋದೇ ನಮಗೆ ಖುಷಿ ಮ್ಯಾಮ್. ಅದಂತೂ ಅದೊಂದು ದಿನ ಮೇಡಮ್ ನಮ್ಮ ಬೆಟ್ಟದಲ್ಲಿ ಅದು ನೋಡಿದಷ್ಟು ಖುಷಿ ಇಲ್ಲಿ ನಾವು ನೋಡ್ತೀವಲ್ಲ ಇದ್ರಷ್ಟು ಖುಷಿ ನಮಗೆ ಆ ತಾಯಿ ಇನ್ನೆಲ್ಲೂ ಸಿಗಲ್ಲ. ಆ ಚಿನ್ನದ ಅಂಬಾರಿಲಿ ಆ ಎಷ್ಟು ಆ ಸೀರೆ ಇದೆಲ್ಲ ಆ ಅಲಂಕಾರದಲ್ಲಿ ಆನೆ ಮೇಲೆ ಬರೋದಾಯ್ತಲ್ಲ, ಅದು ಇನ್ನೆಲ್ಲೂ ಸಿಗಲ್ಲ ಮ್ಯಾಮ್. ಈ ವರ್ಷ ಪೂರ್ತಿ ನಾವು ತಡ್ಕಿದ್ರು ಬೇರೆ ಕಡೆ ಎಲ್ಲೋದ್ರು ಇದು ನಾಡ ಹಬ್ಬ ದಸರಾ ಅಂತ ಇಡೀ ವರ್ಲ್ಡ್ಗೆ ಫೇಮಸ್ ಆಗಿರೋದು, ಏನಕ್ಕೆ ನಾವು ಇದು ಮಾಡೋಕ್ಕಾಗಲ್ಲ
ಡೌಟ್ ಏನಂತ ಹೇಳಿದ್ರೆ, ಸಾಕಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಲವರ್ಸ್ಗಳು ಚಾಮುಂಡಿ ಬೆಟ್ಟಕ್ಕೆ ಹೋದ್ರೆ ಬ್ರೇಕಪ್ ಆಗುತ್ತೆ ಅಂತ ಹೇಳಿ ಒಂದು ನಾನ್ ಸೆನ್ಸ್ ಕ್ರಿಯೇಟ್ ಆಗುತ್ತೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಐಡಿಯಾಸ್ ಇದೆಯಾ?
ಮೇಡಮ್? ಅದು ಕಪಲ್ಸ್ಗಳು ನಾನ್ಸೆನ್ಸ್ ಆದಂತಲ್ಲ, ಅದು ಅವರವರ ಮನಸ್ಥಿತಿಗೆ ಬಿಟ್ಟಿದ್ದು. ಈಗ ಹೋದ್ರೆ ಇದಾಗುತ್ತೆ ಇಲ್ಲ ಅಂತಲ್ಲ, ಅವ್ರ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇತ್ತಂತಾರೆ ಯಾವುದೇ ರೀತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರೋದೇ ಆಗಲಿ ಬೇರೆದೇ ಆಗಲಿ ಯಾವುದೂ ಬರೋದಿಲ್ಲ. ಆಪಾದನೆ ಮಾಡ್ತಾರೆ ಅವರು, ಯಾಕೆಂತಂದರೆ ಕೆಲವೊಬ್ಬರದ್ದು ಬ್ರೇಕಪ್ ಆಗಿರುತ್ತೆ, ಹೋಗಿರ್ತಾರೆ ಬೇರೆ ಏನೋ ಇದರ ವಿಚಾರದಲ್ಲಿ ಬ್ರೇಕಪ್ ಆಗಿರುತ್ತೆ, ಅದನ್ನು ತಾಯಿ ಮೇಲೆ ಎತ್ತಾಕ್ತಾರೆ. ಅದನ್ನೆಲ್ಲ ಇದು ಮಾಡೋದೀಗ ದೇವರು ನಮ್ಗೆ ಆಶೀರ್ವಾದ ಮಾಡೋದೇ ಒಳ್ಳೇದಾಗಲಿ ಅಂತ. ನೀನು ಹಾಳಾಗುವಂಥ ದೇವ್ರೇನು ಆಶೀರ್ವಾದ ಮಾಡಲ್ಲ ಯಾವುದೇ ರೀತಿನೂ. ಅದನ್ನು ಯಾರೂ ನಂಬೋಕ್ಕಾಗಲ್ಲ ಮ್ಯಾಮ್. ಅದು ಸ್ವಾ ನಾವಾಗ ನಾವು ಇದು ಮಾಡ್ಕೋಬೇಕಷ್ಟೇ, ಮೂಢನಂಬಿಕೆ ಏನೋ ಅಂತಾರಲ್ಲ, ಬೇರೆ ಏನೋ ಅಂತ ಹೇಳೋಕ್ಕಾಗಲ್ಲ. ಆದರೆ ಅದು ಅದ್ಯಾವುದನ್ನು ನಾವು ಇದು ಮಾಡೋಕ್ಕಾಗಲ್ಲ ಮ್ಯಾಮ್. ಹೋಗಂಗಿಲ್ಲ ಅನ್ಸ್ಬಿಡ್ತದೆ. ಯಾಕೆ ಗಂಡ ಹೆಂಡ್ತೀರು ಏನಕ್ಕೆ ಹೋಗ್ಬೇಕು? ಲವರ್ಸ್ ಆದ್ಮೇಲೆ ಗಂಡ ಹೆಂಡ್ತಿ ಹಾಗೆ ಆಗ್ತಾರೆ ತಾನೆ, ಅವರು ಹೋಗಂಗಿಲ್ಲ. ಮದುವೆ ಆದ ಹೊಸ್ತ್ರಲ್ಲೇ ಹೋಗ್ತಾರೆ, ಏನಕ್ಕೆ ಹೋಗ್ತಾರೆ? ಕೆಲವೊಂದು ಜನ ಅಲ್ಲೇ ಹೋಗಿ ಮದುವೆ ಆಗಿರೋರು ಇದ್ದಾರಲ್ಲ, ಎಷ್ಟೋ ಜನ ತಾಯಿ ಚಾಮುಂಡೇಶ್ವರಿ ಇದರಲ್ಲೇ ಹೋಗಿ ಸನ್ನಿಧಿಲಿ ಹೋಗಿ ಮದುವೆ ಆಗಿ ಚೆನ್ನಾಗಿರೋರು ಇದ್ದಾರೆ. ಅವರು ಲವರ್ಸ್ಗಳೇ ತಾನೆ, ಏನಕ್ಕೆ ಕಿತ್ತೋಗಿರಲ್ಲ?
ಎಷ್ಟೋ ಜನ ಅದನ್ನು ಮೂಢನಂಬಿಕೆನ ಇದು ಮಾಡ್ಕೊಂಡೆಲ್ಲ ಅದು ಅದನ್ನೆಲ್ಲ ನಾವು ನಂಬಲ್ಲ ಮ್ಯಾಮ್. ಆ ತಾಯಿ ನಮಗೆ ಈ ಮೈಸೂರು ಕಾಪಾಡ್ತಾರೆ, ಅವಳ ತಾಯಿ ಬೆಟ್ಟದ ಮೇಲೆ ಕೂತ್ಕೊಂಡು ಅವಳ ಆಶೀರ್ವಾದ ಇದ್ರೇ ನಮ್ಗೆ ಇಷ್ಟು ಇದು ನಡೆಯೋಕ್ಕಾಗ್ತಾ ಇರೋದು. ತಾಯಿ ಎತ್ತಬೇಕಾದ್ರೆ ಒಂದು ಇದಾಯ್ತಲ್ಲ ಮ್ಯಾಮ್, ಅದು ಇನ್ಯಾವತ್ತೂ ಸಿಗಲ್ಲ. ಆ ವೈಬು, ಈ ವೈಬಲ್ಲಿ ಇಷ್ಟು ಜನಗಳ ಮಧ್ಯೆ ಇಷ್ಟು ಜನ ರಶ್ ಇದ್ರೂ ಸುದ ನಾವು ಬಂದು ನೋಡ್ಕೊಂಡು ಇಷ್ಟು ಕಷ್ಟಪಟ್ಟು ನೋಡ್ತೀವಿ ಅಂತಂದರೆ ಆ ತಾಯಿಗೋಸ್ಕರ ಇಲ್ಲಿ ಬರೋದು. ಆ ಮೂಮೆಂಟು ವರ್ಷಕ್ಕೊಂದ್ಸರಿ ಬರೋ ಮೂಮೆಂಟ್ ಇನ್ನು ಯಾವತ್ತೂ ಸುದಾ ಹಾಳು ಮಾಡ್ಕೊಳಕ್ಕೆ ಇಷ್ಟಪಡಲ್ಲ. ಪ್ರತಿ ವರ್ಷ ಬರೋಕ್ಕಾಗಲಿಲ್ಲ ಅಂತಂದ್ರೆ ವರ್ಷಕ್ಕೊಂದ್ಸರಿ ಎಲ್ಲಿದ್ರೂ ಸರಿ ಇಲ್ಲಿ ಬಂದು ನೋಡ್ತೀವಿ ಅಂತಂದರೆ ಆ ಇದು ಮತ್ತೆ ಬೇರೆ ಇನ್ನೆಲ್ಲೂ ಸಿಗಲ್ಲ ನಮಗೆ.
ಇವಾಗ ಒಂದು ಆಪಾದನೆ ಏನು ಅಂತ ಹೇಳಿದ್ರೆ, ಇಲ್ಲಿ ಸ್ಥಳೀಯರಿಗಾಗಿರ್ಬೋದು, ಮೈಸೂರಿನ ಪೀಪಲ್ಸ್ಗಳಿಗೆ ಗೋಲ್ಡನ್ ಟಿಕೆಟ್ ಆಗಲಿ ಅಥವಾ ಬೇರೆ ಬೇರೆ ಟಿಕೆಟ್ ಸಿಗ್ತಾ ಇಲ್ಲ, ಬೇರೆ ಬೇರೆ ಕಂಟ್ರಿಯಿಂದ ಬಂದವ್ರಿಗಾಗಿರ್ಬೋದು ಬೇರೆಯವ್ರಿಗೆ ಸಿಗ್ತಾ ಇದೆ. ಆಮೇಲೆ ಟಿಕೆಟ್ಸ್ ಇದ್ರೂ ಸಹ ಒಳಗಡೆ ಬಿಡ್ತಾ ಇಲ್ಲ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದೆ.
ಮೇಡಮ್, ಟಿಕೆಟ್ ಇದ್ರೂ ಒಳಗಡೆ ಬಿಡ್ತಾ ಇಲ್ಲ ಅನ್ನೋದಕ್ಕಿಂತ ಬೇರೆ ಬೇರೆ ಕಂಟ್ರಿಯವರು ಇವಾಗ ಎಷ್ಟೋ ಲಕ್ಷಗಳು ಖರ್ಚು ಮಾಡ್ಕೊಂಡು ಮೈಸೂರು ದಸರಾ ನೋಡೋಕೆ ಬರ್ತಾರೆ. ಗೋಲ್ಡನ್ ಟಿಕೆಟ್ ಆಗಲಿ ಏನೇ ಆಗಲಿ ಅವರು ತಿಂಗ್ಳಾನ್ಗಟ್ಲೆ ಬಂದು ರೂಮ್ ಮಾಡ್ಕೊಬಂದು ಇಲ್ಲಿ ಇರ್ತಾರೆ. ಕೆಲವೊಬ್ರು ನಮ್ಮ ಮೈಸೂರವರೇ ಅಂತಾರೆ, ಈಗ ನಮಗೆ ಟಿಕೆಟ್ ಸಿಗ್ತಾ ಇಲ್ಲ ಅದು ಇದು ಅಂತ. ಮೈಸೂರವ್ರಾಗಿದ್ಕೊಂಡೆ ಮನೇಲಿ ಕೂತ್ಕೊಂಡು ಟಿ ವಿಲಿ ನೋಡ್ತೀನಿ ಅನ್ನೋರು ಇಲ್ಲಿ ಬಂದು ಲೈವಾಗಿ ಯಾರೂ ನೋಡೋರಿಲ್ಲ. ಪ್ರತಿಯೊಬ್ಬರು ಬಂದು ನಾವು ನಾವು ಪ ಇದು ಮಾಡ್ತೀವಿ ಅಂತ ನಮ್ಮ ಇದು ನಮ್ಮನೆ ಹಬ್ಬ ಇದ್ದಂಗೆ, ನಮ್ಮನೆ ಹಬ್ಬಕ್ಕೆ ನಾವೇ ಟಿಕೆಟ್ ಕೇಳ್ಕೊಂಡು ನಾವು ಒಳಗಡೆ ಬಿಡ್ತೀವಿ ಅನ್ನೋದಕ್ಕೆ ನಾವು ನಮ್ಮ ಬೇರೆಯವ್ರು ನಮ್ಮ ಮನೆಗೆ ಬರೋ ಅತಿಥಿಗಳಿಗೆ ಮೊದಲು ಪ್ರಾಮುಖ್ಯತೆ ಕೊಡು ಪ್ರಾಮುಖ್ಯತೆ ಕೊಟ್ಟು ನಂತರ ನಾವು ನೋಡಬೇಕು.
ಅಂದ ತಕ್ಷಣ ಏನು ತುಂಬಾ ಇಷ್ಟ ಆಗುತ್ತೆ, ಏನು ತುಂಬಾ ಸ್ಪೆಷಲ್ ಅಂತ ಅನ್ಸುತ್ತೆ?
ನನಗೆ ದಸರಾ ಅಂತ ಹೇಳಿದರೆ ಫಸ್ಟ್ ನನಗೆ ಸ್ಪೆಷಲ್ ಅಂತ ಅನ್ಸೋದೇನೆಂದರೆ ಇಲ್ಲಿಯ ಕಲ್ಚರ್, ಅದು ನಂಗೆ ತುಂಬ ಇಷ್ಟ. ಯಾಕಂದರೆ ಈ ರೀತಿ ದಸರಾ, ಈ ರೀತಿ ಕಲ್ಚರ್ ಬೇರೆ ಎಲ್ಲಿ ಹುಡ್ಕೊಂಡು ಹೋದರೂ ನಮ್ಗೆ ಎಲ್ಲಿ ಸಿಗೋದಿಲ್ಲ. ಯಾಕಂದರೆ ನಮ್ಮ ಇಂಡಿಯನ್ ಕಲ್ಚರ್ ಏನಿದೆಯೋ ಅದನ್ನು ಎತ್ತಿ ತೋರಿಸುತ್ತೆ. ಈ ದಿನ ನೀವು ಎಲ್ಲಿ ಬೇಕಾದ್ರೂ ನೋಡಿ, ನೀವು ಹೇಳಿದ್ರು ಆಗಲೇ ನಮ್ಮ ಫ್ರೆಂಡು, ಏ ಹುಡುಗಿಯರು ಬಣ್ಣ ಬಣ್ಣವಾಗಿ ಬಟ್ಟೆ ಹಾಕ್ತಾರೆ, ಅದು ಎಲ್ಲ ಟ್ರೆಡಿಷ್ನಲ್ ವೇರ್ ಹಾಕಿರ್ತಾರೆ, ತುಂಬ ಅಚ್ಚುಕಟ್ಟಾಗಿ ಬಂದಿರ್ತಾರೆ, ಅದು ತುಂಬ ಖುಷಿ ಆಗುತ್ತೆ. ಇನ್ನೊಂದೇನೆಂದರೆ ಇಲ್ಲಿ ಲೈಟಿಂಗ್ಸು ಮತ್ತು ರಿಟರ್ನು, ಇಲ್ಲಿ ವಾತಾವರಣ ನೋಡಿ ಎಷ್ಟು ಜನ ಎಷ್ಟು ಜನ ಇದ್ದೀವಿ ಇಲ್ಲಿ, ಎಷ್ಟು ಸೈಲೆಂಟ್ ಆಗಿದ್ದಾರೆ, ಯಾರು ಗಲಾಟೆ ಇಲ್ಲ. ಹೋಗಿ ಬನ್ನಿ ಬ್ರೋ, ಬನ್ನಿ ಬ್ರೋ, ಹೋಗಿ ಬನ್ನಿ, ಏ ಏನೇ ಮಾಡಿದ್ರು ಅಡ್ಜಸ್ಟ್ ಮಾಡಿಕೊಂಡು ಏ ಎಷ್ಟು ಸ್ಮೂತಾಗಿರ್ತಾರೆ ಅಂದರೆ ತುಂಬ ಖುಷಿ ಆಗುತ್ತೆ. ಏನಂದರೆ ನಾನು ಆ್ಯಕ್ಚುಲಿ ನಾನು ಬೇರೆ ಕಡೆಯವನು, ನಮ್ದು ಬಂದುಬಿಟ್ಟು ಶಿವಮೊಗ್ಗ ಸಿರ್ಸಿ ಕಡೆ ಆ ಸೈಡ್ ಆಗುತ್ತೆ. ಇಲ್ಲಿ ಬಂದು ಏನು ಖುಷಿ ಪಡ್ತೀನಿ ಅಂದರೆ ಪ್ರತಿಯೊಬ್ಬರು ನಮ್ಮ ತಮ್ಮೂರಿಗೆ ಬಂದಾಗ ಪ್ರತಿಯೊಬ್ಬರನ್ನು ಗೆಸ್ಟ್ ಥರ ಟ್ರೀಟ್ ಮಾಡ್ತಾರಲ್ಲ, ಅದು ತುಂಬ ಖುಷಿ ಆಗುತ್ತೆ.
ಗುರುತು ಪರಿಚಯ ಇಲ್ದೋಗಿರೋರು ಕೂಡ ಒಂದು ಸಹೋದರತ್ವ ಭಾವನೆಯನ್ನ ತೋರಿಸ್ತಾರೆ ಮೈಸೂರಿನ ಜನತೆ ಅಂತ.
ಖಂಡಿತ ಹಂಡ್ರೆಡ್ ಪರ್ಸೆಂಟ್. ಯಾಕಂತಂದರೆ ಈ ಟೈಮಲ್ಲಿ ನಾನು ನೋಡಿದೆ ಕೆಲವೊಂದು ಕಡೆ ಹೋಗಿದೆ, ನನಗೆ ತುಂಬ ಕಡೆ ಫಂಕ್ಷನ್ನು ಮತ್ತು ಪ್ರತಿಯೊಂದು ಕಡೆ ಹೋಗೋದಂದರೆ ತುಂಬ ಇಷ್ಟ. ಇಲ್ಲಿ ಏನಂದರೆ ಏನೋ ಒಂದು ಇದಾದರೂ ಆಗಲಿ ಬಿಡಿ ಬ್ರೋ, ನಿನ್ನೆ ಎಷ್ಟೋ ಒಂದು ಕಡೆ ನಾನು ನಿನ್ನೆ ಟ್ರಾಫಿಕಲ್ಲಿ ಬರುವಾಗನೇ ಗಾಡಿ ಟಚ್ ಆಯಿತು, ಏ ಇರಲಿ ಬಿಡಿ ಬ್ರೋ, ಇನ್ನೊಂದು ಸತಿ ಏ ನೋಡ್ಕೊಂಡು ಹೋಗಿ ಬ್ರೋ, ಆದರೆ ಪರವಾಗಿಲ್ಲ ಬಿಡಿ ಬ್ರೋ ಅಂತಾರೆ. ಆ ಲೆಕ್ಕದಲ್ಲಿ ಜನ ಇದ್ದಾರೆ ಅಂದರೆ ಮೈಂಡ್ ಸೆಟ್ ಇಲ್ಲಿದ್ದು ಜನರ ಮೈಂಡ್ ಸೆಟ್ಟು ನಂಗೆ ತುಂಬ ಖುಷಿಯಾಗಿದ್ದು. ಮತ್ತು ಇಲ್ಲಿ ಕಲ್ಚರ್ ಆಗಲಿ, ಅಂಬಾರಿ, ಇಷ್ಟು ದೊಡ್ಡ ಅಂಬಾರಿ ನೋಡೋದಕ್ಕೆ ಆ ಕಣ್ಣೇ ಸಾಲದು. ಯಾಕೆಂದರೆ ಒಂದು ಸತಿ ಈ ಚಿನ್ನ ಈ ಚಿನ್ನದ ರೇಟಲ್ಲಿ ನಾವೊಂದು ಗ್ರಾಮ್ ನೋಡೋದು ಈಗಿನ ಇದರಲ್ಲಿ ಕಷ್ಟ ಆದಾಗ ಏಳ್ನೂರೈವತ್ತು ಕೆ ಜಿ ಅಂಬಾರಿ ನಾವು ಒಂದೇ ಸತಿ ನೋಡ್ತೀವಿ ಆದರೆ ಅದು ಆ ತಾಯಿ ಚಾಮುಂಡೇಶ್ವರಿ ಕೊಟ್ಟಿರುವಂಥ ನಮಗೆ ಆ ಗಿಫ್ಟ್ ಅಂತ ಹೇಳ್ಬೋದು. ಆ ತಾಯಿ ಕರೆಸ್ಕೊಂಡು ನೋಡ್ರಪ್ಪ, ನಿಮಗೂ ನಿಮ್ಮ ಜೀವನದಲ್ಲಿ ಇದು ಬರುತ್ತೆ ಅಂತ ಹೇಳ್ಬಿಟ್ಟು ಒಂದು ಸೂಚನೆ ಅಷ್ಟೇ. ಅದಕ್ಕೆ ಆ ಒಂದು ಖುಷಿ ಆಗುತ್ತೆ. ಈ ಟ್ರೆಂಡಿಂಗಲ್ಲಿರೋದೇ ಭೀಮಾ ಅಲ್ವಾ? ಯಾಕಂದರೆ ಭೀಮಾ ಇದುವರೆಗೂ ಅಂಬಾರಿ ಹೊತ್ತಿಲ್ಲ ಅಂತ ಅನ್ಕೊತೀನಿ, ಹೊತ್ತಿಲ್ಲ ಇದುವರೆಗೂ.
ಹೊತ್ತಿಲ್ಲ ಆದ್ರೂ ಇವಾಗ ಇಪ್ಪತ್ತೈದು ವರ್ಷ ಆದ್ರೂ ಆ ಭೀಮಾ ಅಂತ ಹೇಳಿದ ಕೂಡಲೇ ಆ ತಿರುಗಿ ನೋಡೋದು, ಸೋಷಿಯಲ್ ಮೀಡಿಯಾದಲ್ಲಿ ಭೀಮಾ ಅಂತ ಹೇಳಿದ್ರೆ ಎಷ್ಟೋ ಜನ ಇವು ಈ ವರ್ಷ ಅಂತೀನಿ, ಎಷ್ಟು ಜನ ನಾನು ಮುಂಚೆನೂ ಬಂದಿದ್ದೀನಿ, ಈ ಸತಿ ಸಿಕ್ಕಾಪಟ್ಟೆ ಜನ ಇದ್ದಾರೆ. ತುಂಬ ಜನ ನಾನು ನೋಡೋಕೆ ಏನಕ್ಕೆ ಬಂದಿರ, ಅಂಬಾರಿ ನೋಡೋಕೆ ಬಂದಿದ್ದೀರಿ ಅಂದರೆ ಇಲ್ಲ, ಭೀಮನ್ ನೋಡೋಕೆ ಬಂದಿದ್ದೀವಿ ಅಂತ. ಯಾಕಂದರೆ ಆ ಹೋಗುವಾಗ ಭೀಮಾ ಯಾರು ಅನ್ನೋದು ಗೊತ್ತಿಲ್ಲ, ಆನೆ ಮೇಲೆ ಹೆಸರು ಹಾಕಿದ್ದಾರೆ. ಇವಾಗ ಇವಾಗ ಹೋಗುವಾಗಲೇ ಭೀಮಾ ಅಂತ ಕೂಗ್ತಾರೆ, ಆ ಭೀಮಾ ಸಿಗ್ನಲ್ ಕೊಟ್ಟೆ ಕೊಡ್ತಾರೆ. ಅದೊಂದು ಖುಷಿ ತುಂಬ ಇದೆ. Hundred and two hundred percent ಇವಾಗ ಟ್ರೆಂಡಿಂಗಲ್ಲಿರೋದು ಅದೊಂದು ಭೀಮಾ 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 ಭೀಮಾ. ಮೈಸೂರು ದಸರಾ ಅಂಬಾರಿ ಎಷ್ಟು ಫೇಮಸ್ಸು, ಇವಾಗಿನ ಪ್ರೆಸೆಂಟಲ್ಲಿ ಭೀಮಾ ಫೇಮಸ್. ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಓಡ್ತಾರೆ. ಇಷ್ಟೊಂದು ಜನನ ಗಳಿಸ್ಬಿಟ್ಟಿದ್ದಾನೆ ಪ್ರೀತಿ ಅಂದರೆ, ಇವಾಗ ಹೀರೋ ಸೂಪರ್ ಸ್ಟಾರ್ ಆಗಿಬಿಟ್ಟಿದ್ದಾರೆ ಅಂದರೆ ಇಪ್ಪತ್ತೈದು ವರ್ಷಕ್ಕಾದಾಗ ಅದೇ ಮುಂದೆ ಬೇರೆ ರೀತಿ ಅವ್ರು ಬೇರೆ ಲೆವೆಲ್ಗೆ ಹೋಗ್ಬಿಡ್ತಾರೆ. ಭೀಮಾ ಭೀಮಾ ಹೆಸರಿಗೆ ತಕ್ಕಂಗೆನೇ ಇದ್ದಾರೆ ಮಾತ್ರ.
ಮ್ಯಾಮ್, ದಸರಾ ಅಂದ್ರೆ ನಿಮ್ಗೆ ಎಷ್ಟು ಸ್ಪೆಷಲ್ ಮ್ಯಾಮ್?
ಆ್ಯಕ್ಚುಲಿ ನನಗೆ ತುಂಬ ಸ್ಪೆಷಲ್, ಯಾಕಂದರೆ ಅಂದರೆ ಫಸ್ಟ್ ಟೈಮ್ ನಾನು ದಸರಾಗೆ ಬಂದಿರೋದು. ಪ್ರತಿ ವರ್ಷ ಬರೋಣ ಅಂದ್ಕೊಂಡು ಬಂದಿರಲಿಲ್ಲ, ಸೊ ಅದಕ್ಕೆ ಈ ಸಲ ಬಂದಿದ್ದೀನಿ. ತುಂಬ ರಶ್ ಇದೆ ಆ್ಯಂಡ್ ತುಂಬ ಖುಷಿ ಆಗ್ತಿದೆ. ಆ್ಯಕ್ಚುಲಿ ಭೀಮನ್ ನೋಡೋಕ್ಕೆ ಅಂತ ಬಂದಿದ್ದು, ಭೀಮನ್ ನೋಡೋಕ್ಕಾಗಿಲ್ಲ, ಬಟ್ ಇವಾಗ ನೋಡೋಣ ಅಂತ ಅಂದರೆ ತುಂಬ ರಶ್ ಇತ್ತಲ್ಲ, ಡೈಲಿ ಬರೋಕ್ಕಾಗಿಲ್ಲಲ್ಲ, ಸೊ ಇವಾಗ ಬಂದಿದ್ದೀನಿ, ಖುಷಿ ಆಗ್ತಿದೆ ತುಂಬ.
ಮಳೆ ಬರ್
ಚೆನ್ನಾಗಿದೆ ಎಲ್ಲ ಲೈಟಿಂಗ್. ಅಂದರೆ ನಾನು ಯಾವಾಗೂ ನೋಡೇ ಇರಲಿಲ್ಲ, ಇಲ್ಲೇ ನಮ್ಮ ರಿಲೇಷನ್ಸ್ ಎಲ್ಲ ಇಲ್ಲೇ ಇರೋದು, ಬಟ್ ನಾನು ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು, ಬಟ್ ಚೆನ್ನಾಗಿದೆ. ಅರಮನೆ ಲೈಟಿಂಗ್ಸ್ ಚೆನ್ನಾಗಿದೆ, ಮತ್ತು ಇದು ಕೇಕ್ ಶೋ ಚೆನ್ನಾಗಿದೆ, ಝೂಗೆ ಹೋಗಿದ್ವಿ, ಮತ್ತು ಆಮೇಲೆ ಆಹಾರ ಮೇಳಗೆ ಹೋಗಿದ್ವಿ.
ಇದೇ ಫಸ್ಟ್ ಟೈಮ್ ನಾವು ದಸರಾಗೆ ಬರ್ತಾ ಇರೋದು. ದಸರಾ ಬಂದು ನಮ್ಗೊಂಥರ ಡ್ರೀಮು. ಮೈಸೂರಲ್ಲೇ ಹುಟ್ಟಿರೋದು ನಾವು, ಇವಾಗ ಕರೆಂಟ್ಲಿ ಬ್ಯಾಂಗ್ಳೂರಲ್ಲಿ ನೆಲೆಸಿರೋದು. ಇದೇ ಫಸ್ಟ್ ಟೈಮ್ ಬ್ಯಾಂಗ್ಳೂರಿಂದ ಇಲ್ಲಿ ಗಂಟ ಟ್ರಾವೆಲ್ ಮಾಡಿರೋದು. ಅಣ್ಣ ಎಲ್ಲ ಫ್ರೆಂಡ್ಸ್ ಎಲ್ಲ ಜೊತೆಗೆ ಬಂದಿದ್ದಾರೆ. ಸಖತ್ ಖುಷಿ ಇದೆ, ಎಕ್ಸೈಟ್ ಇದೆ. ಅಭಿಮನ್ಯನ್ ನೋಡೋಣ ಅಂತ ಎಲ್ಲ ಒಂದು ತ್ರೀ ಅವರ್ಸಿಂದ ನಿಂತಿದ್ದೀವಿ ಲೈನಲ್ಲಿ. ಚೆನ್ನಾಗಿದೆ, ಎಕ್ಸೈಟ್. ಏನೋ ಒಂಥರ ಖುಷಿ ಅಲ್ವಾ, ಇದು ಮತ್ತೆ ಮತ್ತೆ ಸಿಗಲ್ಲ, ವರ್ಷಕ್ಕೊಂದ್ಸರಿ. ಸೊ ಒಂಥರ ಇಷ್ಟು ವರ್ಷ ವೆಯ್ಟ್ ಮಾಡಿದ್ದಕ್ಕೆ ಯಾವ ಮಳೆ ಅಲ್ಲ, ಎಷ್ಟೇ ಮಳೆ ಬಂದ್ರೂ ವೆಯ್ಟ್ ಮಾಡೋಣ ಅಂತ. ಇಷ್ಟು ಜನ ಇದ್ದಾರಲ್ಲ, ಅದರಲ್ಲಿ ನಾನು ಒಬ್ಬ.
ಯಾವ ಆನೆ ತುಂಬಾ ಇಷ್ಟ ನಿಮಗೆ?
ನಮಗೆ ಭೀಮಾ, ಭೀಮಾ ಹೀರೋ ಅಲ್ವಾ ಅವನು, ಸೊ ಅವನೇ ತುಂಬ ಇಷ್ಟ. ಎಲ್ಲರೂ ಇಷ್ಟನೇ, ಅದ್ರಲ್ಲಿ ಸ್ವಲ್ಪ ಸ್ಪೆಷಲ್ಲು ಭೀಮಾ. ಏನೋ ಒಂಥರ ಅಟ್ಯಾಚ್ಮೆಂಟು. ಅವನು ಫ್ಯಾನ್ಸ್ನ ಮಾತಾಡ್ಸೋ ರೀತಿ ಆಗಲಿ, ನಾವು ಅವನ್ನ ಕರೆದ್ರೆ ಅವನು ರಿಯಾಕ್ಟ್ ಮಾಡೋದಾಗಲಿ ಒಂಥರ ಇಷ್ಟ. ಲೈಟಿಂಗ್ಸ್ ಇಲ್ಲ ಮೇಡಮ್, ಇವತ್ತೇ ಬಂದಿರೋದು ಆ್ಯಕ್ಚುಲಿ. ಲೈಟಿಂಗ್ಸ್ ಎಲ್ಲ ನೋಡೋಕ್ಕಾಗಲಿಲ್ಲ, ಕೆಲಸ ಇರುತ್ತೆ ನಮಗೆ. ಸೊ ನಿನ್ನೆ ನೈಟು ಬಿಟ್ಟಿದ್ದು, ಇವತ್ತು ಬಂದಿದ್ದೀವಿ. ದಸರಾ ನೋಡ್ಕೊಂಡು ಓಡ್ತೀವಿ ಅಷ್ಟೆ.
ನೋಡೋ ಪ್ಲಾನ್ ಇದೆಯಾ ಅಥವಾ ವಾಪಸ್ ಬೆಂಗಳೂರಾ?
ನೋಡ್ಕೊಂಡೇ ಓಡ್ತೀವಿ ಮೇಡಮ್, ನೈಟ್ ಆಗುತ್ತೆ, ಇವತ್ತು ಕಂಪ್ಲೀಟ್ ನೋಡ್ಕೊಂಡೇ ಓಡ್ತೀವಿ.
ಈ ಬಾರಿ ದಸರಾ ಮಹೋತ್ಸವ ತುಂಬಾ ಅತ್ಯುತ್ತಮ ಅತ್ಯುತ್ತಮವಾದ ನಡೀತಾ ಇದೆ. ಈ ಸರಿ ಅಧಿಕಾರಿಗಳು ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಕಾರಣ ಏನಂತಂದ್ರೆ, ಹೋದ್ ಬಾರಿ ಒಂದು ಸಮಿತಿಗೆ ಇಪ್ಪಿಪ್ಪತ್ತು ಜನ, ಇನ್ನೂರು ಜನ, ನೂರೈವತ್ತು ಜನ ಥರ ಸಮಿತಿ ಮಾಡಿ ಆನೆನೇ ಕಾಣ್ದಂಗೆ ಮಾಡ್ತಾಯಿದ್ರು. ಈ ಸರಿ ಯಾವುದೇ ಸಮಿತಿಯವ್ರನ್ನ ಮೆರವಣಿಗೆಗೆ ಯಾವುದೇ ಅವಕಾಶ ಕೊಟ್ಟಿಲ್ಲ. ನಾನು ಕೂಡ ಸದಸ್ಯರಾಗಿದ್ದೀನಿ. ಈ ನಾನು ಸಮ ಸ ನಿಮಗೆ ಗೊತ್ತಿರಲೇಬೇಕು, ತಮಿಳ್ನಾಡಲ್ಲಿ ತುಂಬ ಯಾವ ಥರ ಆಗಿದೆ. ಹತ್ತು ಸಾವಿರ ಜನ ಸೇರ್ಸಕ್ಕೆ ಹೋಗಿ ಮೂವತ್ತು ಸಾವಿರ ಜನ ಸೇರ್ಕೊಂಡು ತುಂಬ ಸಾವು ನೋವುಗಳಾಗ್ತಿದಲ್ಲ. ಹಂಗಾಗಿ ಈ ಬಾರಿ ತುಂಬ ಆ, ಶ್ರದ್ಧೆಯಿಂದ ಪೊಲೀಸ್ನವರು ತುಂಬ ಕ್ರಮ ವಹಿಸಿ ಯಾವುದೇ ಸಾವು ಘಟನೆಗಳು ಆಗಬಾರ್ದು, ದಸರಾ ಯಶಸ್ವಿ ಆಗ್ಬೇಕಂತೇಳಿ ಕಾನೂನುಬದ್ಧವಾಗಿ ನಡ್ಸ್ಕೊಡ್ತಿದ್ದಾರೆ. ಇದು ತುಂಬ ಚೆನ್ನಾಗಿದೆ ದಸರಾ.
ದನ ಹೋಗೋ ಸತ್ತ ದನ ಕಾಯುತ್ತ ಏನು ಪ್ರಯತ್ನ ಪಾಪ, ಏನು ಕಂಡು ಜನಗಳು ಏನು ಕಂಡದು ಹೇಳಿ? ಜನಗಳು ಏನು ಕಂಡದು? ಪ್ರಜೆಗಳಿಗೆ ಏನು ಕಂಡದು? ಅಲ್ಲ, ಪ್ರಜೆಗಳಿಗೆ ಏನು ಕಂಡದು ಹೇಳಿ? ಏನು ಕಾಣ ಇದೆ ಹೇಳಿ ಬೇಕಾರ ಒಪ್ಕೊಳೋದ್ ನೇರವೇ ನಿಜವಾ? ಸಾಕಾರ ಮಾಡ್ಬೇಕಾದ್ರೆ ಅದೊಂದೇ ಗೌರವ. ಏನ್ ಪ್ರಯತ್ನ? ದನ ಸತ್ತ ದನ ಕಾಯುತ್ತ ಅವ್ರು ಯಾತಕ್ಕೆ ಬಂದ್ರು ಹಳ್ಳಿಯಿಂದ ಎಷ್ಟೊಂದು ರೂಪಾಯಿ ಖರ್ಚು ಮಾಡ್ಕೊಂಡು ಬಂದಾಗ ಸಾಕ ಮಾಡಿ ಸ್ವಲ್ಪ ಸಹಕಾರ ಮಾಡಿ ನಿಲ್ಲಿಸಿ ಲೈನ್ಗೆ ಹಾಕ್ಸಿ ಮಾಡೋದಂತ ಗೌರವ. ಏನು ಪ್ರ ಪಾಪ ಲೇಡೀಸ್ ನಮಗೆ ಬೇ ಈಗ ಒಬ್ಬ ನನ್ನ ನಾವು ವಯಸ್ಸಾದ್ರೆ ಬಿಟ್ಟಾಕೆ ಒಂದು ಹುಡುಗಿರು ಬರ್ತಾರೆ, ತೀಟಕ್ಕೆ ಕುಣಿಸ್ತಾರ, ಅದನ್ನೆಲ್ಲ ಕ್ರಮ ಮಾಡಿ ಕ್ರಮಬದ್ಧ ಮಾಡಿ ಮಾಡಿದ್ರೆ ದೇವ್ರ್ಯಾರೋ ಒಪ್ಪುತ್ತಾ.
We have heard a lot about uh, the Dashera of Mysuru. So we are coming for the first time to visit this place, and uh, we are very glad to see this crowd and this these uh, jhankis, and we are very happy, we are very happy to attend it. Very sacred place we visited there, and we were we are very happy that we are here at this occasion. Lighting is very nice, very nice. First time we are visiting, but we are very happy. We are uh, matlab, glad to see the beautiful city. The, the whole city is lighted, and uh, Dasara ಹಬ್ಬದ ಶುಭಾಶಯ.
Dasara ಹಬ್ಬದ ಶುಭಾಶಯಗಳು.
It's so beautiful. Like I have never seen such kinds of lightings anywhere uh, around India. So it's so unique experience. I feel like it's the most beautiful place right now in Dashera. All such a colorful and vibrant festival over here, because you do not see that the same enthusiasm all over the India, right? This is some kind of unique experience that I'm going through. It's so much filled with happiness, joy and excitement. So I feel very nice over here. Uh, yeah, I mean, it's so fun. Like you are in the rain and you are putting in efforts to even see that. I am willing to stand over here even in the uh, high rains to actually look at the festival. Yeah, so uh, I have actually looked at the um, jhankis that are going over here, the lightings. I have gone to other places as well, and they are all beautifully decorated with flowers. And I saw Ayudh Puja as well. That was also a very unique and, you know, one in a lifetime experience for me. It has all been a wonderful experience overall.
ನೋಡೋದಕ್ಕೆ ಕಷ್ಟ ಆಗ್ತಾ ಇದೆ. ನಮಗೆ ಪಾಸ್ ಸಿಕ್ಕಿದ್ರೆ ಒಳಗೆ ಹೋಗೋಕ್ಕಾಗ್ತಾ ಇಲ್ಲ.
ಪಾಸ್ ಇದೆಯಾ ಅಮ್ಮ ನಿಮ್ಮ ಹತ್ರ? ಆದ್ರೂ ಕೂಡ ಯಾಕೆ ಒಳಗಡೆ ಹೋಗಕ್ಕಾಗ್ತಿಲ್ಲ?
ಆಗ್ತಾ ಇಲ್ಲ, ರಸ್ತೆ ಇಲ್ಲ, ಪ್ರಾಬ್ಲಮ್ಮು. ಅದರಿಂದ ಇಲ್ಲೇ ನಿಂತ್ಕೊಂಡು ನೋಡ್ತೀವಿ. ನಾವು ಚಿಕ್ಕದ್ರಲ್ಲಿ ಮಹಾರಾಜರು ಇರೋವಾಗ ಆ ಗೋಪುರದ ಹತ್ರ ಕೂತ್ಕೊಂಡ್ಬಿಡ್ತಾ ಇದ್ವಿ, ಹನ್ನೆರಡು ಗಂಟೆಗೆ ಆಗೋದು. ಈಗ ತುಂಬ ಪ್ರಾಬ್ಲಮ್, ನಾವೇ ನೋಡೋಕ್ಕಾಗಲ್ಲ, ಹೊರಗಡೆಯವ್ರು ಜಾಸ್ತಿ. ಆ ಥರ ನಾವಿಲ್ಲೇ ಹುಟ್ಟಿ ಬೆಳೆದಿರೋದು, ನಮಗೆ ಪ್ರಾಬ್ಲಮ್.
ಪ್ರತಿ ವರ್ಷ ದಸರಾನ ನೋಡ್ತಾ ಇರ್ತೀರಾ?
ಬರ್ತೀವಿ, ನೋಡ್ತೀವಿ. ಆದರೆ ರಾಜರಿದ್ದಷ್ಟು ಇದಿಲ್ಲ, ಒಳಗಡೆ ಜಾಸ್ತಿ ಆಗೋದು. ಮಹಾರಾಜರು ಇರೋವಾಗ ಕೂತ್ಕೊಳ್ಳೋರೆಲ್ಲ ಆವಾಗ ಭಾಳ ಪ್ರಾಬ್ಲಮ್ ಆಗೋದು, ಒಬ್ಬರಾದರೂ ಸಾಯೋರು ಎಲ್ಲ ಕಾಲು ತುಣಿತದಲ್ಲಿ.
ಈಗ ಆ ಥರ ಇಲ್ಲ, ಒಳಗಡೆ ಎಲ್ಲ ಟಿಕೆಟ್ ಕೊಡ್ತಾರೆ, ಸ್ವಲ್ಪ ಜನ ಹೋಗ್ತಾರೆ.
ಈಗ ನೀವು ನೋಡಿದ ದಸರಾದಲ್ಲಿ ತುಂಬಾ ಸ್ಪೆಷಲ್ ಅಂತ ಅನ್ಸಿದ್ ಯಾವ್ದು ನಿಮಗೆ? ಯಾಕಂದ್ರೆ ಸಾಕಷ್ಟು ವರ್ಷಗಳಿಂದ ನೋಡ್ಕೊಂಡು ಬರ್ತಾ ಇದ್ದೀರಾ, ಸೊ ಯಾವ್ದು ತುಂಬಾ ಇಷ್ಟ ಅಂತ ಅನಿಸ್ತು?
ಈಗ ಜನಸಂಚಾರ ಜಾಸ್ತಿ ಇದೆ, ಈಗ ಚೆನ್ನಾಗಿದೆ. ಈಗ ಆವಾಗ ಮಹಾರಾಜರದ್ದು ಕಳೆ ಲೈಟಿಂಗ್ಸು ಇವಾಗ ಸೂಪರ್ ಆಗಿದೆ.
ಲೈಟಿಂಗ್.
ಅವಾಗ ಇತ್ತು, ಆದರೆ ಇಷ್ಟಿರಲಿಲ್ಲ, ತುಂಬ ಚೆನ್ನಾಗಿದೆ.
ಈಗ ಮಳೆ ಬರ್ತಾ ಇದ್ರು ಕೂಡ ತಾಯಿ ಚಾಮುಂಡೇಶ್ವರಿ ನೋಡ್ಬೇಕು ಅಂತ ಇಷ್ಟು ಆತುರದಿಂದ ಕಾಯ್ತಿದ್ರಲ್ಲ, ಎಷ್ಟು ಎಕ್ಸೈಟ್ಮೆಂಟ್ ಇದೆ?
ಅಮ್ಮಂದು ಅಷ್ಟು ಅಮ್ಮಂದು ಅಷ್ಟು ಪವರ್ ಇದೆ, ಅಮ್ ಚಾಮುಂಡೇಶ್ವರಿದು ಅಷ್ಟು ಪವರ್ ಇದೆ.
ಏನು
ತಾಯಿಗೆ ಬೇಡಿದ್ರೆ ಕೈ ಬಿಡೋದಿಲ್ಲ, ಚೆನ್ನಾಗಿ ಕಾಪಾಡ್ತಾಳೆ. ಇದು ಯಾವಾಗಲೂ ಹಂಗೇನೆ, ಉರಿಯೋ ಬಿಸಿಲಲ್ಲಿ ನಿಂತ್ಕೊಳ್ತೀವಿ ಹನ್ನೆರಡು ಗಂಟೆಗೆ, ಸಂಜೆ ಹೋಗೋವಾಗ ಮಳೇಲಿ ನೆನ್ಕೊಂಡೇ ಹೋಗೋದು. ಅವಾಗಿಂದ ಇದೇ ಪದ್ಧತಿ.
ಹಿಂದಿನ ಕಾಲದಿಂದ ಒಂದು ನಂಬಿಕೆ ಇದೆ, ಏನು ಅಂತ ಹೇಳಿದ್ರೆ ಯಾವ್ದಾದ್ರು ಒಂದು ಕಾರ್ಯ ಯಶಸ್ವಿ ಆಗ್ಬೇಕು ಅಂತ ಹೇಳಿದ್ರೆ ವರುಣನ ಆಶೀರ್ವಾದ ಮಳೆ ರೂಪದಲ್ಲಿ ಬರುತ್ತೆ ಅಂತ ಹೇಳಿ.
ಬಿಸಿಲಲ್ಲಿ ನೆ ಒಣಗೋದು, ಮಳೇಲಿ ನೆನೆಯೋದು. ಈಗಾದರೂ ಬಾಗಿಲುಗಳಲ್ಲಿ ಟಿಕೆಟ್ ಮಾಡಿ ಚೇರ್ಗಳು ಮಾಡಿದ್ದಾರೆ. ಆಗ ಆ ಥರ ಎಲ್ಲ ದುಡ್ಡು ಕಾಸನ್ನೆಲ್ಲ ಇರಲಿಲ್ಲ, ಆರಾಮಾಗಿ ನೋಡ್ಬೋದಾಗಿತ್ತು.
ಕಾಲದಲ್ಲಿ ದಸರಾ ಯಾವ ತರ ಇತ್ತು, ಇತ್ತೀಚಿನ ದಿನಗಳಲ್ಲಿ ದಸರಾ ಯಾವ ತರ ನಡೀತಾ ಇದೆ?
ಸ್ವಲ್ಪ ಈ ಲೈಟು ಅದು ಇದು ಅರೇಂಜ್ಮೆಂಟು ಸ್ವಲ್ಪ ಜಾಸ್ತಿ ಇದೆ. ಆವಾಗ ಮಹಾರಾಜರದ್ದು ಒಬ್ಬರದೇ ತುಂಬ ಕಳೆ ಬರ್ತಾಯಿತ್ತು, ಅದೇ ತುಂಬ ಚೆನ್ನಾಗಿತ್ತು, ಅದೇ ತುಂಬ ಚೆನ್ನಾಗಿತ್ತು.
ನಾವು ಪ್ರತಿ ವರ್ಷವೂ ಬರ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ನಮ್ಮ ತಾಯಿನ ಕರ್ಕೊಬರ್ತಾನಿಲ್ಲ, ಈ ವರ್ಷ ಕರ್ಕೊಬಂದಿದ್ದೀನಿ. ನಾ ಚಿಕ್ಕದು ಇದ್ದಾಗ ನಮ್ಮ ತಾಯಿ ನಮ್ಮ ತಂದೆ ಕರ್ಕೊಬರೋರು, ಇವತ್ತು ನಾನು ಕರ್ಕೊಬಂದಿದ್ದೀನಿ ನಮ್ಮ ತಾಯಿನ. ಹಾಂ.
ನಾವು ವರ್ಷ ವರ್ಷನೂ ದಸರಾ ನೋಡೋಕೆ ಬರ್ತಾ ಇದೀವಿ. ಅಂದ್ರೆ ತುಂಬಾ ಚೆನ್ನಾಗಿ ನೋಡ್ತಾ ಇದ್ವಿ. ಯಾವ ಸರಿ ನಾವು ಮುಂದೆ ಇರ್ತಾ ಇದ್ವಿ, ಮುಂದೆ ಇರ್ಬೇಕಾದ್ರೆ ಅಲ್ಲಿ ನೋಡೋಕೆ ಆಗ್ತಾ ಇಲ್ಲ, ಎಲ್ಲ ಅಂಬಾರಿ ಬರೋ ಟೈಮ್ಗೆ ಎಲ್ಲ ಮೇಲ್ ಬಿದ್ಬಿಡ್ತಾ ಇದ್ರು. ಸೊ ಅದಕ್ಕೆ ನಾವು ಈ ಸರಿ ಹಿಂದೆ ನಿಂತ್ಕೊಂಡು ನೋಡ್ತಾ ಇದೀವಿ. ಏನಪ್ಪಾ ಅಂದ್ರೆ ವ್ಯವಸ್ಥೆ ಏನಪ್ಪಾ ಅಂದ್ರೆ ವಯಸ್ಸಾದವ್ರೆಲ್ಲ ಸ್ವಲ್ಪ ನೋಡೋಕೆ ಮುಂದೆ ಬಿಡ್ಬೇಕಿತ್ತು. ಮತ್ತೆ ಇಲ್ಲೊಬ್ರು ಮಧ್ಯಪ್ರದೇಶದಿಂದ ಫ್ಲೈಟ್ ಇಂದ ಬಂದಿದ್ರಂತೆ, ಅವ್ರಿಗೂ ನೋಡಕ್ ಆಗ್ತಿಲ್ಲ. ಹಂಗಾಗಿ ವ್ಯವಸ್ಥೆ ಸ್ವಲ್ಪ ಮುಂದೆ ವಯಸ್ಸಾದವ್ರನ್ನ ಕೂರ್ಸಿ ನೋಡೋ ತರ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಮತ್ತೆ ಇಲ್ಲೆಲ್ಲ ಮೇಲೆ ಮೇಲೆ ಬೀಳ್ತಿದ್ರೆ ಹಾಗಾಗಿ ನೋಡಕ್ ಆಗ್ತಿಲ್ಲ ಅಷ್ಟೇನೆ.
ಈಗ ಮಳೆ ಬರ್
ಯಾವ ಸರಿನೂ ಮಳೆ ಬರ್ತಾ ಇರುತ್ತೆ, ಬಂದಾಗ್ಲೂ ಕೂಡ ಅಂಬಾರಿ ಹೋಗೋ ತನಕ ಇದೇ ತರ ನೆನ್ಕೊಂಡು ನೋಡ್ಕೊಂಡು ಎಲ್ಲಾರು ಹೋಗೋದು. ಇಲ್ಲ ಇಲ್ಲ ನಾವೆಲ್ಲರೂ ಫ್ಯಾಮಿಲಿಲಿ ಬಂದಿದ್ವಿ, ಅದಕ್ಕೋಸ್ಕರ ನಾವು ವ್ಯಾನ್ ಒಳಗಡೆ ನಿಂತ್ಕೊಂಡು ನೋಡ್ತಾ ಇದೀವಿ, ಮುಂದೆ ಹೋಗಕ್ ಆಗ್ತಿಲ್ಲ.
ಈಗ ಕಾಣಿಸ್ತಿದ್ಯಾ ವ್ಯಾನ್?
ಅದಕ್ಕೋಸ್ಕರ ತುಂಬಾ ನೀಟಾಗಿ ಕಾಣಿಸ್ತಿದೆ ಹಿಂದೆ.
ಎಲ್ಲ ಊರಿಂದ ಬಂದಿದ್ದಾರೆ ಇವರೆಲ್ಲ, ಫ್ಯಾಮಿಲಿ ಊರಿಂದ ಬಂದಿದ್ದಾರೆ.
ಯಾಕೆಂದ್ರೆ ನಾವೆಲ್ಲ ಫ್ಯಾಮಿಲಿ ಬಂದಿದೀವಿ, ಮುಂದೆ ನೋಡೋಕ್ಕಾಗಲ್ಲ ಅಂತಾನೆ ನಾವು ವ್ಯಾನಲ್ಲಿ ನಿಂತ್ಕೊಂಡು ಮೇಲಿನ ನೋಡ್ತಾ ಇದೀವಿ. ಎಲ್ಲ ಇಷ್ಟ ಆಗಿದೆ. ಸೊ ಎಲ್ಲ ಚೆನ್ನಾಗಿದೆ. ಮತ್ತೆ ಆನೆಗಳು ಹೋಗಿದೆಲ್ಲ ಚೆನ್ನಾಗಿದೆ. ಮತ್ತೆ ಅಂಬಾರಿನೂ ಕೂಡ ಇನ್ನೂ ಬಂದಿಲ್ಲ, ಬಂದ್ಮೇಲೆ ನೋಡಿದ್ಮೇಲೆ ಹೇಳ್ತೀನಿ. ಬರೋವರೆಗೂ ಲಾಸ್ಟ್ವರೆಗೂ ಇಷ್ಟೇ ನೋಡಿದೀವಿ ಅಂತ ನಾವು ಸ್ವಲ್ಪ ಹೊತ್ತು ಮಳೆ ಜಾಸ್ತಿ ಆದ್ರೂ ಪರವಾಗಿಲ್ಲ, ಅಂಬಾರಿ ನೋಡ್ಕೊಂಡೇ ಹೋಗ್ತೀವಿ ನಾವು.
ಇವಾಗ ಇಷ್ಟು ಮಳೆ ಬರ್ತಾ ಇದ್ರು ಮಗಳನ್ನ ಹೆಗ್ಲ ಮೇಲೆ ಎತ್ಕೊಂಡು ದಸರಾ ತೋರಿಸ್ತಾ ಇದ್ದೀರಾ, ಸೊ ಎಷ್ಟು ಖುಷಿ ಆಗ್ತಾ ಇದೆ?
ಎಂಟರಿಂದ ಹತ್ತು ವರ್ಷದಿಂದ ನಾನು ಪ್ರತಿ ವರ್ಷ ಬರ್ತಾರೆ. ರಾಯಚೂರು ಜಿಲ್ಲೆದವ್ರು ನಾವು. ಸುಮಾರು ಹತ್ತು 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 ವರ್ಷದಿಂದ ನಾನು ಪ್ರತಿ ವರ್ಷ ನಾನು ಬರ್ತಿದ್ದೀನಿ. ಎರಡು ವರ್ಷ ಮಿಸ್ ಮಾಡಿದ್ದೇನೆ ಅಷ್ಟೇ.
ರಾಯಚೂರಿಂದ ಬಂದಿದ್ದೀರಾ ದಸರಾ ನೋಡಕ್ಕೆ ಅಂತ ಹೇಳಿ?
ಹೌದು ರೀ, ಹೌದು ಹೌದು, ರಾಯಚೂರಿಂದ ಬಂದಿದ್ದೀನಿ. ನಾವು ಫ್ಯಾಮಿಲಿ ಪ್ರಕಾರ ಬಂದಿದ್ದೀವಿ, ಫ್ಯಾಮಿಲಿ ಎಲ್ಲರೂ ಬಂದಿದ್ದೀವಿ ನಾವು ರೀ. ಇವಾಗ ಒಂದು ನಿನ್ನೆ ನಿನ್ನೆನೇ ಬಿಟ್ಟಿದ್ದೀವಿ, ನಾವು ಸ್ವಂತ ವೆಹಿಕಲ್ ತೊಗೊಂಬಂದಿದ್ದೀವಿ ರೀ. ಇಲ್ರಿ, ನಮ್ಮ ಪರಂಪರೆ ಸಂಸ್ಕೃತಿ, ನಮ್ಮ ಸಂಸ್ಕೃತಿ. ನಾನು ಒಬ್ಬ ಮುಸ್ಲಿಂ ಧರ್ಮದಲ್ಲಿ ಹುಟ್ಟಿದ್ರೆ ನಾನು ನಮ್ಮ ನಾಡಿನ ಸಂಸ್ಕೃತಿ ನಮಗೆ ಬೇಕಾಗಿದೆ. ಅದಕ್ಕೆ ನಾನು ನಮ್ಮ ಮಕ್ಕಳ ಜೊತೆಗೆ ನಾನು ಪ್ರತಿ ವರ್ಷ ಬರ್ತಾ ಇದ್ದೀನಿ ರೀ.
ಎಲ್ಲೋ ಒಂದ್ ಕಡೆ ಹಿಂದೂ ಸನಾತನ ಧರ್ಮ ಅಳಿಸಿ ಹೋಗ್ತಿದೆ ಅಂತ ಅನ್ಸುತ್ತಾ?
ಏ ಅಂದೇನಿಲ್ರಿ, ನಮ್ಮ ಪರಂಪರೆ ನಮ್ಮ ನಮ್ಮ ಚ ನಮ್ಮ ತಮ್ಮ ನಮ್ಮ ರಾಜರು ಮೈಸೂರು ಒಡೆಯರು ಯಾವ ಜಾತಿ ಭೇದವಿಲ್ಲದ ಬಹುಕಾಲದಿಂದ ಆಚರಣೆ ಮಾಡ್ಕೊಂತ ಬಂದಿದ್ದಾರೆ. ಆ ಪ್ರಕಾರ ನಡೀತಾ ಇದ್ವಿ. ನಮ್ಮ ನಮ್ಮ ರಾಜ್ಯದ ಸಂಸ್ಕೃತಿ ಇದು, ನಮ್ಮ ನಾಡ ದಸರಾ ಹಬ್ಬ ರೀ. ವಿಶ್ವಖ್ಯಾತಿಯಾಗಿರ್ತಕ್ಕಂಥ ನಮ್ಮ ನಾಡ ದಸರಾ ಹಬ್ಬಕ್ಕೆ ನಾವು ಯಾವ ಜಾತಿ ಪಂಥ ಭೇದವಿಲ್ಲದ ಬಂದಿದ್ದೀವಿ. ನಮ್ಮ ನಮ್ಮದು ಹಬ್ಬ, ನಮ್ಮ ಕರ್ನಾಟಕದ್ದು. ನಾವು ನಾವು ನಾಡ ತಾಯಿ ನಾಡ ತಾಯಿ ಜನ್ಮದಲ್ಲಿ ಹುಟ್ಟಿದ್ದೀವಿ ನಾವು ರೀ. ನಮ್ಮದು ಅವ್ನು ಯಾರೇ ಯಾರ್ಯಾರು ಮಾತಾಡ್ತಿರೋ ಸಮಸ್ಯೆ ಇಲ್ಲ. ನಮ್ಮದು ನಮ್ಮ ಪ್ರಕಾರ ನಮ್ಮ ನಾಡ ಹಬ್ಬ ನಾವು ವಿಚಾರಣೆ ಮಾಡ್ತಿದ್ವಿ ಸರ್.
ಪ್ರತಿ ವರ್ಷನೂ ಕೂಡ ದಸರಾಗೆ ಫ್ಯಾಮಿಲಿ ಜೊತೆ ಬರ್ತೀರಾ?
ಹಾಂ, ಬರ್ತಿದ್ದೀವಿ ರೀ. ಹೋದ ವರ್ಷ ಬರಲಿಲ್ಲ ನಾವು, ಯಾಕೆ ನಮ್ಮ ತಂದೆಯವ್ರು ತೀರೋದ ಕಾರಣ ಬರಲಿಲ್ಲ. ಪ್ರತಿ ವರ್ಷ ನಾನು ಸುಮಾರು ಬಸವ ಕಲ್ಯಾಣದಿಂದ ಮೈಸೂರುವರೆಗೆ ಮೂರು ವರ್ಷ ಪಾದಯಾತ್ರೆ ಮಾಡಿದ್ದೀನಿ ರೀ ನಾನು, ನಮ್ಮ ನಾಡಿನ ಒಳಿತಿಗಾಗಿ ಅಂತಂದು ಮೂರು ವರ್ಷ ತಪ್ಪದೇ ಮಾಡಿದ್ದೀನಿ. ಬಸವ ಕಲ್ಯಾಣದ ಮೈಸೂರು ಹನ್ನೊಂದು ನೂರ ಹನ್ನೊಂದು ಕಿಲೋಮೀಟ್ರ್ ಪಾದಯಾತ್ರೆ ಮುಖಾಂತರ ನಾನು ಮೈಸೂರಿಗೆ ಬಂದಿದ್ದೀನಿ ನಾನು.
ನಿಮಗೆ ಈ ದಸರಾ ಅಂದ ತಕ್ಷಣ ನೆನಪಾಗಂತದ್ದೇನು, ಯಾವುದು ತುಂಬಾ ವಿಶೇಷ ಅಂತ ಅನ್ಸುತ್ತೆ?
ಏನು ವಿಶೇಷ ಅಂದರೆ ನಮ್ಮದು ನಾಡ ಹಬ್ಬ ಅಂದರೆ ನಮ್ಮ ನಾಡಿಗೆ ಒಬ್ಬಳೇ ಭುವನೇಶ್ವರಿ. ನಮ್ಮ ನಾಡ ಹಬ್ಬ ಅಂದ್ರೆ ನಮ್ಮ ರಾಜ್ಯಕ್ಕೆ ಒಬ್ಬ ದೊಡ್ಡ ಹಬ್ಬ ರೀ ಇದು. ಬೇರೆ ಬೇರೆ ರಾಜ್ಯಕ್ಕೆ ವಿಶೇಷ ಹೆಂಗೆ ಸ್ಥಾನಮಾನ ಇರ್ತೈತಿ, ನಮ್ಮ ರಾಜ್ಯಕ್ಕೆ ನಾಡ ದಸರಾ ಹಬ್ಬ ನಮ್ದು ನಾಡ್ದು, ನಮ್ಮ ನಾಡಕ್ಕೋಸ್ಕರ ನಾವು ಬಂದಿರ್ತೀವಿ. ನಮ್ಮ ರಾಜ್ಯ
ಈಗ ಪ್ರತಿ ವರ್ಷನೂ ದಸರಾ ನೋಡ್ತೀರಲ್ಲ, ಸೊ ಈ ವರ್ಷ ಎಷ್ಟು ಎಕ್ಸೈಟ್ಮೆಂಟ್ ಇದೆ, ಎಷ್ಟು ಕಾತರ ಇದೆ ನಿಮ್ಮಲ್ಲಿ?
ಈ ವರ್ಷ ಭಾಳ ಖುಷಿ ಇದೆ ರೀ. ಯಾಕಂದರೆ ಎಲ್ಲ ಚೆನ್ನಾಗಿ ನಡೆದಿದೆ ರೀ, ವಾತಾವರಣ ಚೆನ್ನಾಗಿದೆ. ತುಂತುರು ಮಳೆ ಇರೋದ ಕಾರಣದಿಂದ ಎಲ್ಲ ಜನ ನೋಡೋದ ಕಾರಣದಿಂದ ಒಳ್ಳೆ ಅತ್ಯುತ್ತಮ ಅತ್ಯುತ್ತ ಉತ್ತಮ ವಿಜೃಂಭಣೆಯಿಂದ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಹಂಗಾಗಿ ರಶ್ ಕೂಡ ಇದೆ. ಮೇಲ್ಗಡೆ ಹತ್ತೋಕೆ ಯಾವುದೇ ಬಿಲ್ಡಿಂಗ್ ಮೇಲೆ ಅಲೋ ಇಲ್ಲ, ಹಂಗಾಗಿ ಸ್ವಲ್ಪ ಕಷ್ಟನೇ ಆಗಿದೆ. ಹಾಗಾಗಿ ಚೆನ್ನಾಗಿದೆ ಒಟ್ಟಿನಲ್ಲಿ ಈ ಸಲ ದಸರಾ. ಮಳೆ ಆದ್ರೂ ತುಂಬ ಕ್ರೌಡ್ ಇದೆ, ಆದ್ರೂ ಲೈಟಿಂಗ್ಸ್ ಮಾತ್ರ ತುಂಬ ಚೆನ್ನಾಗಿದೆ. ನೈಟ್ ನನಗೆ ಅರಸು ರೋಡಲ್ಲಿ ಲೈಟಿಂಗ್ಸ್ ತುಂಬ ಇಷ್ಟ ಆಯಿತು. ಮಳೆನೂ ಇದೆ, ಜೊತೆಗೆ ಅದ್ರ ಜೊತೆ ದಸರಾ ನೋಡೋದು ತುಂಬ ಖುಷಿ ಇದೆ. ಬಟ್ ಈ ಸಲ ಅಂಬಾರಿ ಲೇಟ್ ಆಗಿರೋದ್ರಿಂದ ಸ್ವಲ್ಪ ಬೇಜಾರು ಕೂಡ ಇದೆ. ಪ್ರತಿ ವರ್ಷ ಬರ್ತಿದ್ದೀವಿ, ಹಂಗಾಗಿ ಈ ಸಲ ಒಂದು ಸ್ವಲ್ಪ ರಿಸ್ಕ್ ಆಗಿದೆ ಅಷ್ಟೇ ನೋಡೋದಕ್ಕೆ. ದಸರಾ ತುಂಬ ಚೆನ್ನಾಗಿದೆ, ನೋಡೋದಕ್ಕೆ ತುಂಬ ಖುಷಿಯಾಗೂ ಇದೆ. ಬಟ್ ಅರೇಂಜ್ಮೆಂಟ್ಸ್ ಅಂತೂ ತುಂಬ ಚೆನ್ನಾಗಿದೆ. ಪೊಲೀಸರಿಗಂತೂ ಒಂದು ಸೆಲ್ಯೂಟೇ ಹೊಡಿಬೇಕು, ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಹಂಗಾಗಿ ಖುಷಿ ಆಗುತ್ತೆ ನಮಗೆ. ಮೈಸೂರು ಅರಮನೆ ಪ್ಯಾಲೇಸು, ಅರಸು ರೋಡಲ್ಲಿರೋ ಅಂಥ ಲೈಟಿಂಗ್ಸು ಅದಂತೂ ತುಂಬ ಚೆನ್ನಾಗಿರುತ್ತೆ ಯಾವಾಗ್ಲೂ. ಹಂಗಾಗಿ ತುಂಬ ಖುಷಿ ಆಗುತ್ತೆ.
ನಮಸ್ಕಾರ, ನಾನು ಮೈಸೂರಿಗೆ ಬಂದೀನಿ. ನಮ್ಮದು ಕೆ ಜಿ ಎಫ್. ನಾನು ನಾವು ಅಷ್ಟು ದೂರದಿಂದ ಮೈಸೂರಿಗೆ ಬಂದಿದ್ದೀವಿ. ಭಾಳ ವರ್ಷ ಬಹಳ ವರ್ಷಗಳಿಂದ ನಾನು ಮೈಸೂರಲ್ಲಿ ದಸರಾ ನೋಡ್ಬೇಕು ಅಂದ್ಕೊಂಡಿದ್ದೆ, ಅದು ಆಗಲಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ನನಗೆ ಒಳ್ಳೆ ಗಳಿಗೆ ಬಂದಿದೆ. ಹ್ಯಾಪಿ ಮೈಸೂರು, ಹ್ಯಾಪಿ ದಸರಾ, ಜೈ ಕರ್ನಾಟಕ ಮಾತೆ.
ಮೇಡಮ್, ತುಂಬಾ ಜೋಶಲ್ಲಿ ಇದ್ದೀರಾ, ಇಷ್ಟು ಮಳೆ ಬರ್ತಾ ಇದೆ ಆದ್ರೂ ಕೂಡ ನಿಂತಿದ್ದೀರಾ, ಏನ್ ಯಾವ್ದನ್ನ ನೋಡ್ಬೇಕು ಅಂತ ಕಾತ್ರದಿಂದ ಕಾಯ್ತಾ
ಅಂಬಾರಿ ಅಂಬಾರಿ ನೋಡ್ಬೇಕಂತಿದೀವಿ. ಈ ಸತಿ ಎರಡ್ ಸಾವಿರದ ಇಪ್ಪತ್ತೈದು ರೈಲ್ವೆ ಎಂಪ್ಲಾಯೀಸ್ ನಾನು, ನನಗೆ ನೋಡಕ್ಕೆ ಅವಕಾಶ ಸಿಗ್ತಾ ಇಲ್ಲ, ಆದ್ರೇನು ನೋಡ್ಬೇಕು ಅನ್ನೋ ಜೋಶು ನನ್ನ ಮೈಸೂರೇ. ಇದೇ ಊರಲ್ಲಿ ಇಪ್ಪತ್ತು ವರ್ಷದಿಂದ ಇದ್ದಾರೆ, ಆದ್ರೆ ಒಂದು ದಿನನೂ ಒಂದು ವರ್ಷನೂ ಅಂಬಾರಿ ನೋಡಿಲ್ಲ. ಆದ್ರೆ ಇವತ್ತು ನಾವು ಕೆ ಜಿ ಎಫ್ ಇಂದ ಬಂದು ಕರ್ಕೊಂಡ್ ಬಂದಿದ್ದೀವಿ, ಅಂಬಾರಿ ನೋಡ್ತೀವಿ. ಜೈ ಕರ್ನಾಟಕ ಮಾತೆ.
K G F, K G F. ಸಕಲೇಶ್ಪುರದಿಂದ ಬರ್ ಬಂದಿದ್ದಾರೆ ಅಂಬಾರಿ ನೋಡಕ್ಕೆ ಅಂತ ಹೇಳ್ಬಿಟ್ಟು. ಇಷ್ಟು ವರ್ಷ ಸಿಗ್ಲಿಲ್ಲ ಅವಕಾಶ, ಇವಾಗ ಸಿಕ್ಕಿದೆ. ಈ ಮಳೆಯಲ್ಲೂ ನೋಡ್ತಾ ಇದ್ವಿ, ತುಂಬಾ ಜೋಶಾಗಿದ್ದೀವಿ ನಾವು ಅಂಬಾರಿ ನೋಡಕ್ಕೆ.
ಈಗ ಅಂಬಾರಿ
ದಸರಾ ದಸರಾ ನೋಡಿ ಕಣ್ ತುಂಬಕ್ಕೆ ಮಾತೇ ಬರ್ತಾ ಇಲ್ಲ. Happy Dasara, happy Dasara two twenty five. ಬಹಳ ಖುಷಿ ಆಗ್ತಾ ಇದೆ. ಮಳೆ ನೆಂದ್ರೂ ಪರವಾಗಿಲ್ಲ, ಮೇಕಪ್ ಹೋದ್ರೂ ಪರವಾಗಿಲ್ಲ. ನಾನು ಕೆ ಜಿ ಎಫ್ ಇಂದ ಬಂದಿದ್ದೀನಿ, K G F Kolar gold field. ಬಹಳ ಖುಷಿ ಆಗ್ತಾ ಇದೆ, ನನ್ನ ಮಕ್ಕಳ ಜೊತೆ ಬಂದಿದ್ದೀನಿ ಅದಕ್ಕೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.